ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಶುಕ್ರವಾರದ್ದು. ಶುಕ್ರವಾರ ನಾನು ಡೈಲಿ ಎದ್ದೊಳಂಗೆ ನಾಲ್ಕು ಗಂಟೆಗೆ ಎದ್ದು ಮನೇನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದೊಳೋದ್ರಿಂದ ಏನೋ ಒಂಥರ ಖುಷಿ, ನೆಮ್ಮದಿ ಇರುತ್ತೆ. ಎಲ್ಲ ಕೆಲಸಗಳು ಪರ್ಫೆಕ್ಟಾಗಿ ಕರೆಕ್ಟಾಗಿ ಆಗಿರುತ್ತೆ. ಇಲ್ಲ ಅಂದರೆ ನಾನು ಲೇಟಾಗಿ ಎದ್ದಿದ್ದ ದಿನ ಯಾವುದು ಪರ್ಫೆಕ್ಟ್ ಅನಿಸಲ್ಲ, ಕರೆಕ್ಟಾಗಿದೆ ಅನ್ಸೋದೇ ಇಲ್ಲ. ದಿನ ಪೂರ್ತಿ ಸೋಂಬೇರಿತನದಿಂದನೇ ಕಳೆದೋಗಿರುತ್ತೆ. ಹಂಗಾಗಿ ನಾನು ಆದಷ್ಟು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾಲ್ಕು ಗಂಟೆಗೆ ಎದ್ದು ಯಾವಾಗ ನನ್ನ ಎಲ್ಲ ಕೆಲಸ ಬೇಗ ಆಗಿರುತ್ತೆ ಅವತ್ತು ಎಲ್ಲ ದಿ ಇಡೀ ದಿನ ಫುಲ್ಲು ಖುಷಿ ಖುಷಿಯಾಗೇ ಇರುತ್ತೆ. ಎಲ್ಲ ಕೆಲಸನೂ ಬೇಗ ಮುಗ್ದಿರುತ್ತೆ. ಏನೇ ಕೆಲಸ ಮಾಡೋಕ್ಕೋದ್ರೂ ಅದು ಅಷ್ಟೇ ಫಾಸ್ಟಾಗಿ ಆಗುತ್ತೆ. ನಾವು ಯಾವಾಗ ಸೋಂಬೇರಿತನದಿಂದ ಲೇಟಾಗಿ ಎದ್ದು ಕೆಲಸಗಳು ಮಾಡೋಕೆ ಹೋಗ್ತೀವಿ, ಅದು ಸಂಜೆವರೆಗೂ ಹಾಗೇ ಎಲ್ಲ ಕೆಲಸನೂ ನಿಧಾನನೇ ಆಗುತ್ತೆ. ನಾವು ಯಾವುದೇ ಒಳ್ಳೆ ಕೆಲಸ ಮಾಡೋಕ್ಕೋದ್ರೂ ಅಷ್ಟೇ ಸ್ಲೋ ಆಗಿ ಕೆಲಸಗಳನ್ನ ನಡೆಯುತ್ತೆ. ಬೇಕಾದ್ರೆ ಎದ್ದು ನೋಡಿ, ನಾಲ್ಕು ಗಂಟೆಗೆ ಎದ್ದು ಕೆಲಸಗಳೆಲ್ಲ ಮಾಡಿ ಫಾಸ್ಟಾಗಿ ನಾವೆಷ್ಟು ಫಾಸ್ಟಾಗಿರ್ತೀವೋ ಹಂಗೆ ಒಳ್ಳೆ ಕೆಲಸಗಳು ಅಷ್ಟೇ ಫಾಸ್ಟಾಗಿ ನಡೆಯುತ್ತೆ ಜೀವನದಲ್ಲಿ. ಅದು ಜೀವನದಲ್ಲಿ ಒಳ್ಳೊಳ್ಳೆ ಕೆಲಸಗಳೇ ಇರ್ಬೋದು, ಮನೆ ಕೆಲಸನೇ ಇರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಸಂತೋಷ ಕೊಡುತ್ತೆ. ಆ ರೀತೀಲಿ ಫಾಸ್ಟಾಗಿ ಆಗುತ್ತೆ ಎಲ್ಲ ಕೆಲಸಗಳು. ಈಗ ನಾನು ಸ್ವಲ್ಪ ಬೇಗ ಎದ್ದೊಳೋದ್ರಿಂದ ನಮ್ಮ ಮನೇಲಿ ನನ್ನ ಮಕ್ಕಳನ್ನು ಕೂಡ ಸ್ವಲ್ಪ ಬೇಗ ಎದ್ದೊಳ್ತಾರೆ. ಮೊದಲು ಏಳುವರೆ ಎಂಟು ಗಂಟೆ ಅಂದರೆ ಎದ್ದೊಳ್ತಿರ್ಲಿಲ್ಲ, ಈಗ ಐದು ಮುಕ್ಕಾಲು ಆರು ಗಂಟೆಗೆಲ್ಲ ಎದ್ಬಿಟ್ಟು ರೆಡಿ ಆಯ್ತಾರೆ. ನನ್ನ ಹಸ್ಬೆಂಡು ಕೂಡ ಅಷ್ಟೇ, ಅವರು ಮಲ್ಗೆ ಇರೋರು. ಈಗ ನಾನು ನಾಲ್ಕು ಗಂಟೆಗೆ ಎದ್ದೊಳೋದ್ರಿಂದ ಅವರು ಜೊತೆಲೇ ಎದ್ಬಿಟ್ಟು ಮನೆ ಫ್ರೆಶ್ ಅಪ್ ಆಗಿ ವಾಕಿಂಗ್ ಎಲ್ಲ ಹೋಗ್ತಾರೆ. ನಮ್ಮ ಮನೇಲಿ ಫಸ್ಟು ನನ್ನ ಹಸ್ಬೆಂಡೇ ಬೇಗ ಎದ್ದೊಳ್ತಾ ಇದ್ದಿದ್ದು, ಆರು ಗಂಟೆಗೆ ಎದ್ದೊಳೋರು ಫಸ್ಟು, ವಾಕಿಂಗ್ ಎಲ್ಲ ಹೋಯ್ತಿರ್ಲಿಲ್ಲ. ಆದರೆ ಇವಾಗ ಅವರು ನಾಲ್ಕು ಗಂಟೆಗೆ ನನ್ನ ಜೊತೆಲೇ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ವಾಕಿಂಗ್ ಹೋಗ್ಬಿಟ್ಟು ಬರ್ತಾರೆ. ನಾನು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಯೋಗ ಮಾಡಿ ಆಮೇಲೆ ತಿಂಡಿ ಎಲ್ಲ ರೆಡಿ ಮಾಡ್ಕೋತೀನಿ. ಆ ಥರ ಮಾಡ್ತಾಯಿದ್ದೀವಿ. ಫಸ್ಟು ಲೇಟಾಗಿ ಎದ್ದಾಗ ಏನಂದರೆ ಏನು ಕೆಲಸನೂ ಸರಿಯಾಗಿ ಆಯ್ತಾನೇ ಇರಲಿಲ್ಲ. ತುಂಬ ಬೋರಿಂಗ್ ಅನ್ಸೋದು ಲೈಫು, ಒಂಥರ ಸೋಂಬೇರಿತನ ನನ್ನಲ್ಲಿ ಜಾಸ್ತಿನೇ ಇತ್ತು. ನಾನಿವಾಗ ಎಲ್ಲ ಕೆಲಸನ ಮುಗಿಸಿ ನಾನು ಸ್ನಾನ ಮುಗಿಸ್ಕೊಂಡೆ, ಮಕ್ಳಿಗೂ ಸ್ನಾನ ಮಾಡಿಸಿದ್ದೀನಿ ಇಬ್ರಿಗೂ. ಈಗ ಅವರು ಕೂಡ ರೆಡಿಯಾಗಿದ್ದಾರೆ. ನಾನು ಪೂಜೆ ಎಲ್ಲ ಮುಗಿಸಿ ತಿಂಡಿ ರೆಡಿ ಮಾಡೋಣ ಅಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ತಲೆ ಎಲ್ಲ ಒರೆಸ್ತಾ ಇದ್ದೀನಿ. ತ್ಯಾವ ಹಾಗೆ ಇತ್ತು ಅವ್ರಿಗೆ, ಇನ್ನೂ ಚಿಕ್ಕವರಲ್ವ, ತಲೆ ಎಲ್ಲ ಒರೆಸ್ಕೊಳಕ್ಕೆ ಬರಲ್ಲ. ಇನ್ನು ಹೇರ್ ಡ್ರೈಯರಲ್ಲಿ ಹೇರ್ ಡ್ರೈನ ಮಾಡಿದ್ರೆ ಕೂದಲೆಲ್ಲ ಹಾಳಾಗ್ಬಿಡುತ್ತಲ್ವ, ಹಂಗಾಗಿ ಸ್ವಲ್ಪ ಆದಷ್ಟು ನ್ಯಾಚುರಲ್ ಆಗಿ ತಲೆನ ಒಣಗಿಸ್ಕೊಳ್ಳೋದು ಒಳ್ಳೇದು. ನಾನು ಸ್ವಲ್ಪ ಟವಲಲ್ಲಿ ಒರೆಸ್ಬಿಟ್ಟು ಬಿಸಿಲಲ್ಲಿ ನಿಲ್ಲಿಸ್ತೀನಿ, ಆವಾಗ ಚೆನ್ನಾಗೆ ಒಣಕೊಳ್ಳುತ್ತೆ. ಅವ್ರಿಗೆ ಎರಡು ಜಡೆ ಹಾಕ್ಬೇಕಲ್ವ, ಅದು ಸ್ವಲ್ಪ ಚೆನ್ನಾಗೆ ಒಣಗಬೇಕು. ಹಂಗಾಗಿ ಸ್ವಲ್ಪ ಸಿಕ್ಕೆಲ್ಲ ಬಿಡಿಸಿ ತಲೆ ಬಾಚಿ ಹಿಂಗೆ ಚೆನ್ನಾಗಿ ಒರೆಸ್ಬಿಟ್ಟು ಸ್ವಲ್ಪ ಬಾಚಿ ಬಿಸಿಲಿಗೆ ಹೋದರೆ ಬೇಗನೆ ಒಣಕೊಳ್ಳುತ್ತೆ. ಇನ್ನೂ ಟೈಮ್ ಇತ್ತಲ್ವ, ಇವಾಗ ಸೆವೆನ್ ಓ ಕ್ಲಾಕ್ ಆಗಿತ್ತು, ಇನ್ನು ಅವ್ರು ನೈನ್ ಓ ಕ್ಲಾಕಿಗೆ ಸ್ಕೂಲ್ ಇರೋದು. ಇವಾಗ ಬಿಸಿಲಿಗೆ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಹೇರನ್ನು ಚೆನ್ನಾಗಿ ಒಣಗುತ್ತೆ. ಆಮೇಲೆ ಹೇರ್ನ ಬಾಚ್ಕೊ ಬಾಚ್ಕೊಡ್ಬೋದು ಅಂತೇಳಿ ಒರೆಸ್ಕೊಡ್ತಾ ಇದ್ದೆ, ಸಿಕ್ಕೆಲ್ಲ ಬಿಡಿಸ್ತಾ ಇದ್ದೆ.
ಈಗ ನಾನಿಲ್ಲಿ ಹುಡುಗರಿಗೆ ಸ್ನಾನ ಮಾಡಿಸಿ ಅವ್ರಿಗೆ ತಲೆ ಎಲ್ಲ ಒರೆಸ್ಕೊಡೋಷ್ಟರಲ್ಲಿ ನನ್ನ ಹಸ್ಬೆಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅಂದರೆ ಹೂವು ಎಲ್ಲ ಮುಡಿಸಿ ಎಲ್ಲ ರೆಡಿ ಮಾಡಿದ್ರು. ಅವರು ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ರಲ್ಲ, ಅವರು ದೇವ್ರ ಮನೆಗೆ ಹೂವು ಎಲ್ಲ ಹಾಕಿ ರೆಡಿ ಮಾಡಿದ್ರು. ನಾನು ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ರಂಗೋಲಿನ ಹಾಕೋತಾ ಇದ್ದೀನಿ. ಅದನ್ನೆಲ್ಲ ಹಾಕೊಂಡು ಪೂಜೆ ಮುಗಿಸ್ಕೋಬೇಕಷ್ಟೇನೆ. ಶುಕ್ರವಾರ ಸ್ವಲ್ಪ ನನಗೆ ವಾರ ಇರೋದ್ರಿಂದ ಸ್ವಲ್ಪ ವಿಶೇಷನೇ ಇರುತ್ತೆ ಪೂಜೆಲಿ. ಡೈಲಿ ಪೂಜೆ ಮಾಡ್ತೀನಿ, ಬಟ್ ಶುಕ್ರವಾರ ಮತ್ತು ಸೋಮವಾರ ವಾರ ಇರೋದ್ರಿಂದ ಸ್ವಲ್ಪ ಸ್ಪೆಷಲ್ಲಾಗಿ ಕ್ಲೀನಿಂಗು ಎಲ್ಲ ಇರುತ್ತೆ ಪೂಜೆ ಎಲ್ಲ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಈಗ ಒಟ್ಟಿಗೆ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀವಿ. ಎಲ್ಲ ಆಲ್ಮೋಸ್ಟ್ ಸ್ನಾನ ಎಲ್ಲ ಆಯಿತು, ಮನೆ ಕ್ಲೀನಿಂಗು ಆಯಿತು. ಈಗೆಲ್ಲ ಒಟ್ಟಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿನ ಶುರು ಮಾಡ್ತೀನಿ ನಾನು. ನನಗಂತೂ ನನ್ನ ಹಸ್ಬೆಂಡು ಕೂಡ ಪಾಪ ತುಂಬ ಸಹಾಯ ಮಾಡೋದ್ರಿಂದ ಕೆಲಸಗಳು ಮಾಡ್ದಂಗೆ ಗೊತ್ತಾಗೋದಿಲ್ಲ. ಈಗ ನೋಡಿ, ನಾನು ಸ್ನಾನ ಮಾಡೋಷ್ಟರಲ್ಲಿ ಹುಡುಗರಿಗೆಲ್ಲ ಸ್ನಾನ ಮಾಡಿಸೋಷ್ಟರಲ್ಲಿ ಇವರು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿದರು ಪೂಜೆಗೆ. ಇಲ್ಲಾಂದರೆ ಈಗ ಅದು ಒಂದು ಅರ್ಧ ಗಂಟೆ ಹಿಡಿಯೋದು ದೇವ್ರ ಮನೆ ಎಲ್ಲ ಕ್ಲೀನಿಂಗು ಮತ್ತು ಹೂವು ಎಲ್ಲ ಮುಡ್ಸೋದು. ಅವರು ನಾನೆಲ್ಲ ಸ್ನಾನ ಎಲ್ಲ ಮಾಡಿ ಮುಗಿಸ್ಕೊಬರೋಷ್ಟರಲ್ಲಿ ಅವರು ಎಲ್ಲ ನೀಟಾಗಿ ಜೋಡಿಸಿ ದೀಪ ಎಲ್ಲ ಹಚ್ಚಿ ಹೂವು ಎಲ್ಲ ಮುಡಿಸಿದ್ರು.
ತ್ರಯಂಬಕಂ ಯಜಾಮಹೇ
ತ್ರ್ಯಂಬಕೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್.
ಮೃತ್ಯೋರ್ಮೋಕ್ಷೀಯಮಾಮೃತಾತ್. ತಪ್ಪು ತಪ್ಪು ಹೇಳ್ಬಾರ್ದು ಆಯ್ತಾ? ತ್ರಯಂಬಕಂ ಯಜಾಮಹೇ
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತ ನಮಾಮೃತ ಅಮೃತ.
ಉರ್ವಾರುಕಮಿವ ಮೃತ್ಯೋರ್ಮೋಕ್ಷಿ ನಮಾಮೃತಾತ್ ನಮಾಮೃತಾತ್ ಮೃತ್ಯೋರ್ಮೋಕ್ಷಿ ನಮಾಮೃತಾತ್. ಕ್ಷಮೆ ಕೇಳ್ಕೊಳ್ಳಿ, ಏಕೆಂದ್ರೆ ಒಂಚೂರು ತಪ್ಪು ಮಾಡಿರ್ತೀರಲ್ಲ, ಹಾ ನಿಮಗೆ ತಪ್ಪು ತಪ್ಪುನ ಮಂತ್ರ ಹೇಳ್ಬಾರ್ದು. ಮಾಮಿ ಹತ್ರ ಕ್ಷಮೆ ಕೇಳ್ಬಿಡಿ. ನಾವು ಸಣ್ಣದಾಗಿ ಏನಾದರೂ ತಪ್ಪಾಗಿದ್ರೆ ನನ್ನ ಕ್ಷಮಿಸಿ ಅನ್ಬೇಕು. ಮಂತ್ರ ಮಂತ್ರ ಹೇಳುವಾಗ ಆಯ್ತಾ?
ಮಾಡಲ್ಲ.
ಕೈ ಮುಗೀರಿ, ದೇವ್ರ ಮುಂದೆ ತಪ್ಪು ತಪ್ಪು ಹೇಳ್ಬಾರ್ದು. ಹಸಿ ಹೊಡಿಬೇಕಿಲ್ಲಿ. ತಪ್ಪಾಯ್ತು ತಪ್ಪಾಯ್ತು
ಎಷ್ಟು?
ಒಂದು ಕಾಯಿ ಹ್ಮ್ ತಪ್ಪಾಯ್ತು ಅಂದ್ರೆ.
ಈಗ ಇಲ್ಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸೋಷ್ಟ್ರೊಳಗಡೆ ಏಳು ಮುಕ್ಕಾಲೇ ಆಗೋಯ್ತು. ಇವಾಗ ತಿಂಡಿ ಮಾಡಬೇಕು. ರಾತ್ರಿನೇ ದೋಸೆ ಹಿಟ್ಟಿಗೆ ರುಬ್ಬಿಟ್ಟಿದೆ ನೋಡಿ ಯಾವ ಥರ ಉಕ್ಕು ಬಂದಿದೆ. ಸ್ವಲ್ಪನೇ ಇತ್ತು, ಬಟ್ ಜಾಸ್ತಿ ಉಕ್ಕು ಬಂದ್ಬಿಟ್ಟಿದೆ. ಯಾವುದಕ್ಕೂ ಇರಲಿ ಅಂತ ಕೆಳಗಡೆ ಒಂದು ತಟ್ಟೆನೂ ಇಟ್ಟಿದ್ದೆ ನೈಟೇನೆ. ಸದ್ಯ ತಟ್ಟೆ ಇಟ್ಟಿಲ್ಲ ಅಂದರೆ ಕೆಳಗಡೆ ಎಲ್ಲ ಬ ಆಗೋಗಿರೋದು. ತಟ್ಟೆ ಇಟ್ಬಿಟ್ಟೆ ಮಲಗಿದ್ದೆ. ಬೆಳಗ್ಗೆನೇ ನಾನು ಸ್ವಲ್ಪ ಕಲಸಿಡ್ಬೇಕಿತ್ತು, ಇಡಲಿಲ್ಲ, ಕೆಲಸ ಮಾಡಿಕೊಂಡು ನೋಡ್ಕೊಳ್ಳಿಲ್ಲ. ಎದ್ದಿದ ತಕ್ಷಣ ಮಾಡಿದರೆ ಇಷ್ಟೊಂದು ಉಕ್ಕು ಬರ್ತಿರ್ಲಿಲ್ಲ ಅನ್ಕೋತೀನಿ. ಇವಾಗ ಸ್ವಲ್ಪ ನಾನು ಅದಕ್ಕೆ ಉಪ್ಪು ಮತ್ತು ಒಂದು ಸ್ಪೂನ್ ಸಕ್ಕರೆನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ನೋಡಿ ಕಡಿಮೆ ಆಯಿತು. ಎಲ್ಲ ಕ್ಲೀನ್ ಮಾಡಿದೆ ನಾನು. ದೋಸೆ ಸೊಪ್ಪನ್ನೆಲ್ಲ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಅದು ನೊರೆ ಥರ ಬಂದಿತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ನೋಡಿ ಇಷ್ಟು ಹಿಟ್ಟು ಇಷ್ಟೇ ಆಯಿತು. ಆ ಥರ ಉಕ್ಕು ಬಂದುಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಉದ್ದಿನಬೇಳೆನೋ ಅನ್ನನೋ ಏನೋ ಜಾಸ್ತಿ ಆಗಿರ್ಬೇಕು, ಅದಕ್ಕೆ ಜಾಸ್ತಿನೇ ಉಕ್ಕು ಬಂದುಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ನೊರೆ ಥರ ಇದ್ದಿದ್ದು ಕಡಿಮೆ ಆಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಉಪ್ಪು ಮತ್ತು ಸಕ್ಕರೆ ಹಾಕಿ ಇದೊಂದು ಹತ್ತು ನಿಮಿಷ ಇಟ್ಬಿಟ್ಟು ಇದಕ್ಕೆ ಇವಾಗ ಪಲ್ಯ ಏನಾದರೂ ರೆಡಿ ಮಾಡ್ಕೊಬಿಡ್ತೀನಿ. ಇವಾಗ ನಾನು ಬೀಟ್ರೋಟ್ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ ದೋಸೆಗೆ. ಇವಾಗ ನೋಡಿ ಬೀಟ್ರೋಟ್ನೆಲ್ಲ ತುರ್ಕೊಂಡು ರೆಡಿ ಮಾಡ್ಕೊತೀನಿ ಪಲ್ಯಕ್ಕೆ. ಬೀಟ್ರೋಟ್ ಎಲ್ಲ ತುರ್ಕೊಂಡಾಯಿತು. ಇವಾಗ ಇಲ್ಲಿ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ, ನಾವು ಅಡುಗೆಗೆ ಬಳಸೋದು ಮನೇಲಿ ಕೊಬ್ಬರಿ ಎಣ್ಣೆನೇ ಯಾವಾಗಲೂ. ನಾನು ಸ್ಟೀಲ್ ಬಾಟ್ಲಿಗೆ ಹಾಕಿದ್ನಲ್ಲ, ಅದು ಖಾಲಿ ಆಗೋಯ್ತು. ಇದು ಹೊಸ ಬಾಟ್ಲು ಓಪನ್ ಮಾಡಿಕೊಂಡೆ. ಇದರಿಂದ ತೆಗೆದು ನಾನು ಸ್ಟೀಲ್ದು ಬಾಕ್ಸ್ಗೆ ಹಾಕೋತೀನಿ ಕೊಬ್ಬರಿ ಎಣ್ಣೆನ. ಯಾವಾಗಲೂ ಅಷ್ಟೇ ನಾವು ಅಡುಗೆಗೆ ಎಲ್ಲದಕ್ಕೂ ಬಳಸೋದು ಕೊಬ್ಬರಿ ಎಣ್ಣೆನೇ. ಈಗ ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ನಾನು. ಬೀಟ್ರೋಟ್ನೆಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ ಅದಕ್ಕೆ ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆನ ಒಗ್ಗರಣೆಗೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈಗ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿತಾ ಇದ್ದೀನಿ ನಾನು. ಈಗ ಹುರಿದಾದ್ಮೇಲೆ ಬೇ ಸ್ವಲ್ಪ ಈರುಳ್ಳಿ ಎಲ್ಲ ಬೇಯಲಿ. ಈಗ ಇಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಇದಕ್ಕೆ ಬೀಟ್ರೋಟ್ ಹಾಕೊಳ್ಳೋಣ. ನೋಡಿ ಬೀಟ್ರೋಟ್ ಹಾಕೋತಾ ಇದ್ದೀನಿ. ಬೀಟ್ರೋಟ್ ಹಾಕೊಂಡು ಚೆನ್ನಾಗಿ ತಿರುಗ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಬೀಟ್ರೋಟ್ ಪಲ್ಯ ರೆಡಿ ಆಗೋಯ್ತದೆ. ಇಲ್ಲಿ ಹುರಿತಾ ಇದ್ದೀನಿ ನಾನು ಬೀಟ್ರೋಟ್ನ. ಈಗ ಬೀಟ್ರೋಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿರುಗ್ಕೊಂಡು ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಬೀಟ್ರೋಟ್ ಪಲ್ಯ ರೆಡಿ ಆಗಿಬಿಡುತ್ತೆ. ಈಗ ಬೀಟ್ರೋಟ್ ಪಲ್ಯ ಎಲ್ಲ ಆದಮೇಲೆ ಮಕ್ಕಳಿಗೆ ದೋಸೆನ ಹಾಕೊಟ್ಬಿಡ್ತೀನಿ. ಬೇಗ ಬೇಗ ಅವರು ತಿಂದ್ಬಿಟ್ಟು ಸ್ಕೂಲ್ಗೆ ಹೋಗೋಕ್ಕೆ ಸರಿ ಹೋಗುತ್ತೆ.
ಈಗ ಪಲ್ಯ ಎಲ್ಲ ರೆಡಿ ಆಯಿತು. ದೋಸೆ ಸುಡ್ತಾ ಇದ್ದೀನಿ. ದೋಸೆಗೆ ನಾನಿಲ್ಲಿ ತುಪ್ಪ ಹಾಕಿ ಸುಟ್ಕೊಡ್ತಾ ಇದ್ದೀನಿ. ಮಕ್ಳಿಗೆ ತುಂಬ ಇಷ್ಟ ತುಪ್ಪ ಹಾಕಿ ಕೊಟ್ಟರೆ, ಟೇಸ್ಟೂ ಚೆನ್ನಾಗಿರುತ್ತೆ ದೋಸೆ. ಹಾಗಾಗಿ ಇಲ್ಲಿ ತುಪ್ಪ ಹಾಕಿ ಸುಟ್ಕೊಡ್ತಾ ಇದ್ದೀನಿ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ ತುಪ್ಪ ಅಂದರೆ. ಅದಕ್ಕೆ ನಾನು ಆಲ್ಮೋಸ್ಟ್ ಏನು ಮಾಡಿದ್ರೂ ಜಾಸ್ತಿ ತುಪ್ಪ ಹಾಕೇ ಮಾಡ್ತೀನಿ. ಚೆನ್ನಾಗಿ ಊಟ ಮಾಡ್ಕೋತಾರೆ. ಇನ್ನು ಅವ್ರ ಖುಷಿ ಬಿಟ್ಟು ಬೇರೆ ಏನಿದೆ ಅಲ್ವಾ, ಹಾಗಾಗಿ ಖುಷಿ ಖುಷಿಯಾಗಿ ತಿಂದರೆ ಸಾಕು ಅಂದ್ಬಿಟ್ಟು ಆದಷ್ಟು ತುಪ್ಪವನ್ನು ಜಾಸ್ತಿ ಬಳಸೇ ಮಾಡಿಕೊಡ್ತೀನಿ. ಇಲ್ಲಿ ತುಪ್ಪ ಹಾಕಿ ಸುಟ್ಟಿದ್ದೀನಿ ದೋಸೆನ. ಈಗ ಹುಡುಗರು ತಿಂಡಿ ಎಲ್ಲ ತಿನ್ಕೊಂಡು ಹೋದರು. ಅವ್ರು ಹೊರಟಾದ್ಮೇಲೆ ನಾನು ಸ್ವಲ್ಪ ಸೌತೆಕಾಯಿ, ಕ್ಯಾರೆಟು, ಬೀಟ್ರೋಟ್ ಹಾಕಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ತಿಂಡಿ ತಿನ್ನಲ್ಲ, ಅದರಿಂದ ತರಕಾರಿ ಜ್ಯೂಸು ಇಲ್ಲಾಂದರೆ ಬಾರ್ಲಕ್ಕಿ ಗಂಜಿ ಈ ಥರ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದಂತೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಬೀಟ್ರೋಟು ಮತ್ತು ಕ್ಯಾರೆಟು, ಅದಕ್ಕೆ ಸ್ವಲ್ಪ ಪುದೀನ, ಶುಂಠಿ, ಸೌತೆಕಾಯಿ ಇಷ್ಟನ್ನು ಹಾಕಿ ಮಾಡ್ಕೊಂಡು ಕುಡಿಯೋದ್ರಿಂದ ಅದು ಡಿಟಾಕ್ಸ್ ಡ್ರಿಂಕ್ಸು ಕೂಡ ಆಗುತ್ತೆ, ಹೊಟ್ಟೆನೂ ಫುಲ್ ಆದಂಗೆ ಆಗುತ್ತೆ, ಹೊಟ್ಟೆ ಹಸಿವೆ ಆಗೋದಿಲ್ಲ. ಇದನ್ನು ಕುಡ್ದು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಬಾರ್ಲಕ್ಕಿ ಗಂಜಿನ ಕುಡಿತೀನಿ. ಇಲ್ಲಾಂದರೆ ಇದೇ ಸಾಕಾಗುತ್ತೆ, ಹೊಟ್ಟೆ ಹಸಿವಾದರೆ ಕುಡಿತೀನಿ, ಇಲ್ಲಾಂದರೆ ಇಲ್ಲ. ಇದನ್ನೇ ಕುಡಿದ್ರೆ ಸಾಕು. ತುಂಬಾ ಚೆನ್ನಾಗಿ ಅನಿಸುತ್ತೆ ಕುಡಿಯೋಕ್ಕೂ, ಆರೋಗ್ಯಕ್ಕೂ ಒಳ್ಳೆಯದು, ಸ್ಕಿನ್ ಗ್ಲೋಯಿಂಗ್ಗೆ ಮತ್ತು ವೆಯ್ಟ್ ಲಾಸ್ಗೆ ಎಲ್ಲ ಅಷ್ಟೇ. ಇದು ತುಂಬ ಹೆಲ್ಪ್ ಮಾಡುತ್ತೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ. ಹಂಗಾಗಿ ಇದನ್ನು ನಾನು ಮಾಡ್ಕೋತಾ ಇದ್ದೀನಿ ಕುಡಿಯೋಕ್ಕೆ. ಇವಾಗ ಇದನ್ನು ಕುಡ್ದಾದ್ಮೇಲೆ ಇಂದ ಎರಡು ಅವರ್ ಒನ್ ಅವರ್ ಬಿಟ್ಟು ನೋಡೋಣ, ಹೊಟ್ಟೆ ಹಸಿವಾದರೆ ಸ್ವಲ್ಪ ಬಾರ್ಲಕ್ಕಿ ಗಂಜಿ ಮಾಡಿಕೊಂಡು ಕುಡಿತೀನಿ ಅಷ್ಟೇ. ಇನ್ನು ಮಧ್ಯಾಹ್ನ ಒಂದೇ ಸರಿ ಊಟ ಮಾಡೋದು ನಾನು. ಈಗ beetroot juice ರುಬ್ಬಾಯಿತು ಮಿಕ್ಸಿಲಿ. ಈಗ ಇದನ್ನು ಸೋದಿಸ್ಕೊತಾ ಇದ್ದೀನಿ. ಸೋದಿಸ್ಕೊಂಡು ಕುಡಿಯೋದು, ಬೇಕಾದ್ರೆ ಹಂಗೆ ಕುಡಿಬೋದು. ನನಗೆ ಸ್ವಲ್ಪ ಅದು ಬಾಯಿ ಬಾಯಿಗೆ ಸಿಕ್ಕಿದ್ರೆ ಕುಡಿಯೋಕ್ಕೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ನಾನು ಸೋದಿಸ್ಕೊಂಡು ಕುಡಿತಾ ಇದ್ದೀನಿ. ಈ ಬೇಕಾದರೆ ಇದು ಏನು ಮಿಕ್ಕಿದೆ ರುಬ್ಬಿರೋದು ಗಸಿ ಥರ, ಅದನ್ನು ನಾವು ಚಪಾತಿ ಮಾಡೋದಾದರೆ ಅದಕ್ಕೆ ಸೇರಿಸಿ ಕಲಿಸ್ಕೋಬೋದು, ಚೆನ್ನಾಗಿರುತ್ತೆ ಚಪಾತಿ. ಚಪಾತಿ ಹಿಟ್ಟಿಗೆ ಕಲಸುವಾಗ ಹಾಕಿ ಕಲಿಸ್ಬಿಟ್ರೆ ಆರೋಗ್ಯಕ್ಕೂ ಒಳ್ಳೆಯದು, ವೇಸ್ಟ್ ಆಗೋದಿಲ್ಲ. ಬಟ್ ಇವತ್ತು ವೇಸ್ಟೇ. ಚಪಾತಿ ಹಿಟ್ಟನ್ನ ಕಲಸಿ ನಾನು ಫ್ರಿಜ್ಜಲ್ಲೆಲ್ಲ ಇಡೋಕ್ಕೆ ಇಷ್ಟಪಡಲ್ಲ. ಕಲಸಿದ್ರೆ ಆವಾಗಲೇ ಮಾಡಿಕೊಂಡು ತಿನ್ನಬೇಕು. ಇಲ್ಲಿ ನಾನು ದೋಸೆ ಮಾಡಿರೋದ್ರಿಂದ ಮಧ್ಯಾಹ್ನಕ್ಕೆ ಸ್ವಲ್ಪ ರಾಗಿ ಮುದ್ದೆ ಏನಾದರೂ ಮಾಡ್ತೀನಿ, ಹಂಗಾಗಿ ಚಪಾತಿ ಮಾಡಲ್ವಲ್ಲ, ಅದನ್ನು ಸ್ವಲ್ಪ ಗಿಡಗಳಿಗೆ ಹಾಕಿದ್ರೂ ಒಳ್ಳೆಯದೇನೆ, ಏನಾಗಲ್ಲ, ಗೊಬ್ಬರ ಥರ ಕನ್ವರ್ಟ್ ಆಗುತ್ತೆ. ಇವಾಗ ನಾನು beetroot juice ಆಯಿತು, ಕುಡಿದೆ. ಇವಾಗ ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಅಡುಗೆನೂ ಮಾಡಿ ಇಟ್ಕೊಬಿಟ್ರೆ ಆರಾಮಾಗಿರ್ಬೋದಲ್ವ, ಹಂಗಾಗಿ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರಿಗೆ ಇಲ್ಲಿ ನಾನು ಮೊಸಪ್ಪು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ. ಇಲ್ಲಿ ಒಂದು ಕಪ್ ಬೇಳೆ ಹಾಕ್ಬಿಟ್ಟು ಬೇಯಕ್ಕಿಟ್ಟಿದ್ದೀನಿ. ಈಗ ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸು ಹಾಕ್ಕೊಳ್ಳೋಣ. ಇಲ್ಲಿ ಹಾಕಿದ್ದೀನಿ ಮೆಣಸು ಜೀರಿಗೆ, ಅರ್ಧ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ.
ಈಗ ಇದಕ್ಕೆ ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇಲ್ಲಿ ಸಾಂಬಾರು ಪೌಡ್ರೂ ಹಾಕೋಬೋದು, ಬಟ್ ನಾನು ಇಲ್ಲಿ ಸಾಂಬಾರು ಪೌಡ್ರನ್ನ ಬಳಸಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಖಾರ ಐತೆ, ಒಂದು ಆರು ಏಳು ಎಂಟು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಒಂದೊಂದು ಖಾರ ಇರುತ್ತೆ, ಒಂದೊಂದು ಖಾರ ಇರೋಲ್ಲ, ಅದನ್ನ ನೋಡಿ ಹಾಕೋಬೇಕು. ನಾನಿಲ್ಲಿ ಒಂದು ಎಂಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಇತ್ತು ಮೆಣಸಿನ್ಕಾಯಿ ಅಂತ. ಇವಾಗ ಸೊಪ್ಪನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಮತ್ತು ತೊಳೆದು ಇಟ್ಕೊಂಡಿದ್ದೆ. ಇಲ್ಲಿ ಹಾಕ್ತಾಯಿದ್ದೀನಿ ಸೊಪ್ಪು. ಇದು ನಮ್ಮ ಹೊಲದಲ್ಲೇ ಹಾಕಿದ್ದಿದ್ದು ಫ್ಯಾಕ್ಟ್ರಿ ಹತ್ರ, ಅದನ್ನು ಕಿತ್ತಿ ಕೊಟ್ಟು ಕಳಿಸಿದ್ರು ಮೊನ್ನೆ. ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಇವಾಗ ಅದನ್ನೇ ಮೊಸಪ್ಪು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಉಪ್ಸಾರಿಗೂ ಚೆನ್ನಾಗಿರುತ್ತೆ ಈ ಸೊಪ್ಪು. ಬಟ್ ಇವತ್ತು ಶುಕ್ರವಾರ ಅಲ್ವಾ, ಹಸಿಮೆಣ್ಸಿನ್ಕಾಯಿ ಎಲ್ಲ ಉರಿಬಾರ್ದು ಖಾರಕ್ಕೆ ಅಂತ ಹೇಳಿ ನಾನಿಲ್ಲಿ ಮೊಸಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈಗ ಮೊಸಪ್ಪಿಗೆ ಏನೇನು ಹಾಕಬೇಕು ಎಲ್ಲ ಹಾಕಿದ್ದೀನಿ. ಈಗ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ಕೂಗು ಕೂಗಿಸ್ಕೊಂಡ್ರೆ ಸಾಕು. ಈಗ ಇಲ್ಲಿ ನಾನು ಹಳಸಿನ್ಕಾಯಿದು ಕಬಾಬ್ ಮಾಡೋಣ ಅಂದ್ಬಿಟ್ಟು ಕಲಸಿಟ್ಕೊಂಡಿದ್ದೀನಿ.
ನೀವು ನೋಡ್ತಾ ಇರ್ಬೋದು ಚಿಕನ್ ನಾನು
ಇದ್ರ ರೆಸಿಪಿ ಇದ್ರಲ್ಲಿ ಅಪ್ಲೋಡ್ ಮಾಡಿಲ್ಲ, ಆಲ್ರೆಡಿ ಇದ್ರದ್ದು ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ ಒಂದ್ಸರಿ, ಆದರೂ ಒಂದ್ಸರಿ ಬಾಯಲ್ಲಿ ಹೇಳ್ತೀನಿ.
ಹಳಸಿನಕಾಯಿ.
ಫಸ್ಟು ಹಳಸಿನ್ಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಸಣ್ಣ ಸಣ್ಣಕ್ಕೆ, ಅದನ್ನು ಒಂದು ಕುಕ್ಕರಲ್ಲಿ ಹಾಕಿ ಒಂದು ಕೂಗು ಕೂಗಿಸ್ಕೊಬಿಡಿ ಉಪ್ಪು ಹಾಕ್ಬಿಟ್ಟು. ಅದು ಬೆಂದ ಮೇಲೆ ನಾವು ಕಲಸಿ ಕಬಾಬ್ ಮಾಡಬೇಕು, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಹಳಸಿನ್ಕಾಯಿ ಕಬಾಬು. ಹಾಗಾಗಿ ಫಸ್ಟು ಬೇಯಿಸ್ಕೊಂಡು ಬಸ್ಕೊಬಿಟ್ಟು ಆಮೇಲೆ ಕಬಾಬ್ಗೆ ಕಲಿಸ್ಬೇಕು ಅದು ತಣ್ಣಗಾದ್ಮೇಲೆ. ನಾನಿಲ್ಲಿ ಫಸ್ಟು ಬೇಯಿಸ್ಕೊಂಡು ಬಸ್ದು ಆಮೇಲೆ ಅದು ತಣ್ಣಗಾದ್ಮೇಲೆ ಕಲಸಿದ್ದೀನಿ. ಏನೇನು ಹಾಕಿದ್ದೀನಿ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಿ ಯಾವುದೇ ರೀತಿ ಮೊಟ್ಟೆ ಯೂಸ್ ಮಾಡೋ ಅವಶ್ಯಕತೆ ಏನಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದಮೇಲೆ ಕಡಲೆ ಹಿಟ್ಟು ಎರಡು ಸ್ಪೂನು, ಅಕ್ಕಿ ಹಿಟ್ಟು ಎರಡು ಸ್ಪೂನು, ಮೈದಾ ಹಿಟ್ಟು ಎರಡು ಸ್ಪೂನು, ಕಾರ್ನ್ಫ್ಲೋರ್ ಮಾತ್ರ ಐದು ಸ್ಪೂನ ಹಾಕಿದ್ದೀನಿ. ಅಚ್ಕಾರದ ಪುಡಿ, ಉಪ್ಪು ಇಷ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಸಿ ಒಂದು ಅರ್ಧ ಗಂಟೆ ಇಟ್ಬಿಟ್ರೆ ತುಂಬ ಟೇಸ್ಟ್ ಇರುತ್ತೆ. ಕಲಸಿ ಎಷ್ಟೊತ್ತು ಇಡ್ತೀವೋ ಅಷ್ಟು ಟೇಸ್ಟು ಕಬಾಬ್ಗೆ, ಚಿಕನ್ದಾಗಿರ್ಬೋದು ಅಥವಾ ಈ ಥರ ನಾವು ವೆಜ್ಜಲ್ಲಿ ಮಾಡ್ಕೋತೀವಿ ಅಂದ್ರೂ ಅಷ್ಟೇ. ತುಂಬ ಹೊತ್ತು ಕಲಸಿಟ್ರೆ ಅದು ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತಲ್ವ, ತುಂಬಾ ರುಚಿ ಕೊಡುತ್ತೆ. ಇಲ್ಲಿ ನಾನು ಬೆಳಗ್ಗೆನೇ ಹತ್ತು ಗಂಟೆಲೇ ಕಲಸಿಟ್ಬಿಟ್ಟಿದ್ದೆ ಅದನ್ನು, ಚೆನ್ನಾಗೆ ಟೇಸ್ಟ್ ಬರುತ್ತೆ ಅಂತ ಹೇಳಿ. ಆಮೇಲೆ ಸುಡ್ ಈಗ ಊಟದ ಟೈಮ್ಗೆ ಸುಟ್ಕೋತಾ ಇದ್ದೀನಿ. ಈಗ ಮಸೊಪ್ಪು ಮಾಡಿದ್ದೀನಲ್ವ, ಅದಕ್ಕೆ ನಂಚ್ಕೊಳ್ಳೋಕ್ಕೂ ಆಗುತ್ತೆ ಅಂತ ಹೇಳಿ ನಾನು ಈಗ ಕಬಾಬ್ ಸುಡ್ತಾ ಇದ್ದೀನಿ. ಈಗ ಇಲ್ಲಿ ಮೊಸೊಪ್ಪು ಬೆಂದಿತ್ತಲ್ವ, ಅದನ್ನು ಬಸ್ಕೋತಾ ಇದ್ದೀನಿ ಸೊಪ್ಪು. ಇದು ಬಸ್ಕೊಂಡು ಸ್ವಲ್ಪ ಆರಿದ್ಮೇಲೆ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ಇಲ್ಲಾಂದರೆ ಮಸಿಯೋದಿದ್ರೆ ಮಸ್ಕೊಂಡ್ರು ಚೆನ್ನಾಗಿರುತ್ತೆ. ಈ ಗ್ರೈ ಮಿಕ್ಸಿಲಿ ಒಂದೇ ಒಂದು ರೌಂಡ್ ಹಿಂಗೆ ಇದು ಮಾಡಿಕೊಂಡ್ರು ಸಾಕು, ತುಂಬ ನುಣ್ಣಗೆಲ್ಲ ರುಬ್ಬೋ ಅವಶ್ಯಕತೆ ಏನಿರಲ್ಲ. ಈಗ ಇದನ್ನು ಆರಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಕಬಾಬ್ ಸುಡ್ತಾ ಇರೋದು ಏನಕ್ಕೆ ಅಂದರೆ ಫ್ಯಾಕ್ಟ್ರಿಗೆ ಸ್ವಲ್ಪ ಕೊಟ್ಟು ಕಳ್ಸೋಣ ಅಂತ. ಯಾಕೆಂದರೆ ಪಾಪ ಅವರು ಹಳಸಿನ್ಕಾಯಿನೆಲ್ಲ ಕುಯ್ದು ಕೊಟ್ಟು ಕಳ್ಸೋದು. ಈಗ ನಾನೇನು ಶ್ರಮನೇ ಪಟ್ಟಿರಲ್ಲ ಇದರಲ್ಲಿ, ಕಟ್ ಮಾಡೋದೆಲ್ಲ ನನಗೆ ಸ್ವಲ್ಪ ಗೊತ್ತಾಗಲ್ಲ, ಅವರೇ ಕಟ್ ಮಾಡಿ ಕೊಟ್ಟು ಕಳಿಸ್ತಾರೆ. ಅವ್ರು ಪ್ರತಿ ಸರಿ ತಗೊಂಡು ಬಂದಾಗೂ ಕಟ್ ಮಾಡಿಸ್ಕೊಂಡು ಏನು ಮಾಡ್ತೀರಾ ಇದರಲ್ಲಿ, ಏನು ಮಾಡ್ತೀರಾ ಅಂತ ಕೇಳ್ತಾ ಇರ್ತಾರೆ.
ನಾನು ಕಬಾಬ್ ಮಾಡ್ತೀನಿ ಅಂದಾಗ ಕಬಾಬ್ ಅಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅವರು ಸಾಂಬಾರೆಲ್ಲ ಮಾಡ್ತಾರೆ, ಬಟ್ ಕಬಾಬ್ ಎಲ್ಲ ಮಾಡಿ ಮಾಡಿಲ್ಲ ಅಂತ ಅಂದರು. ಹಂಗಾಗಿ ಈ ಸರಿ ಮಾಡಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದೆ. ಈಗ ಅವ್ರಿಗೆ ಸ್ವಲ್ಪ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಇಲ್ಲಿ ಫಸ್ಟೇನೆ ಸುಟ್ಟಿ ಹಾಕ್ತಾಯಿದ್ದೀನಿ ಒಂದು ಬಾಕ್ಸ್ಗೆ. ಈಗ ಇಲ್ಲಿ ಕ ಏನು ಮೊಸಪ್ಗೆ ನಾನು ಬಸ್ತಿಟ್ಟಿದ್ನಲ್ಲ, ಅದು ಆ ತಣ್ಣಗಾಗಿತ್ತು, ಅದನ್ನು ರುಬ್ಕೊಂಡು ಇನ್ನೊಂದು ಕಡೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನೊಂದು ಸ್ವಲ್ಪ ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದೊಂದು ಕುಕ್ಕರ್ಗೆ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀನಿ ಕಾಯ್ಲಿ ಅಂತ. ಈಗ ಈರುಳ್ಳಿನೂ ಹಾಕ್ಕೊಂಡೆ, ಸ್ವಲ್ಪ ಫ್ರೈ ಸಾಸಿವೆ ಈರುಳ್ಳಿ ಹಾಕೊಂಡು ಫ್ರೈ ಮಾಡಿದ್ದೀನಿ ನಾನು. ಈಗ ಅದಕ್ಕೇ ಕ ರುಬ್ಬಿದ್ನಲ್ಲ ನಾನು ಮೊಸಪ್ಗೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಯೋಕೆ ಬಿಟ್ಬಿಟ್ರೆ ಆಯಿತು. ಒಂದು ಹತ್ತು ನಿಮಿಷ ಕುದ್ರೆ ಸಾಕು, ಆಲ್ರೆಡಿ ಎಲ್ಲ ಬೆಂದಿರುತ್ತಲ್ವ. ಇಲ್ಲಿ ನೋಡಿ, ನಾನು ಜಾಸ್ತಿ ಏನು ನುಣ್ಣಗೆ ರುಬ್ಕೊಂಡಿಲ್ಲ ಮೊಸಪ್ಪಿಗೆ, ಸ್ವಲ್ಪ ಲೈಟಾಗಿ ಒಂದೇ ಒಂದು ರೌಂಡ್ ಅಷ್ಟೇ, ತುಂಬ ನುಣ್ಣಗೆ ರುಬ್ಬಾರ್ದು, ಚೆನ್ನಾಗಿರಲ್ಲ ಮೊಸಪ್ಪು. ಈಗ ಇಲ್ಲಿ ನಾನು ಖಾರಕ್ಕೆ ಇನ್ನೇನು ಹಾಕ್ತಾಯಿಲ್ಲ, ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕಿ ರುಬ್ಬಿದ್ದೀನಿ ಅಷ್ಟೇ. ಉಪ್ಪೊಂದು ಹಾಕೋಬೇಕು ಅಷ್ಟೇ, ಮೊಸಪ್ಪು ರೆಡಿ ಆಯಿತು. ಈಗ ಇದೊಂದು ಹತ್ತು ನಿಮಿಷ ಬೇಯಲಿ ಅಂತ ಅಷ್ಟೇ. ನೋಡಿ, ಈಗ ಸಾಂಬಾರು ಚೆನ್ನಾಗಿ ಕುದಿ ಬಂತು. ಈಗ ಆಲ್ಮೋಸ್ಟ್ ಸಾಂಬಾರು ರೆಡಿ ಆಯಿತು. ಈಗ ಊಟಕ್ಕೆ ಬಡಿಸ್ಕೊಂಡು ಊಟ ಮಾಡ್ಬೋದು. ಈಗ ಅಡುಗೆ ಎಲ್ಲ ಆಗಿ ಕಬಾಬ್ ಎಲ್ಲ ಸುಟ್ಟಾದ್ಮೇಲೆ ನಾನು ಕೂಡ ಫ್ಯಾಕ್ಟ್ರಿ ಹತ್ರ ಹೋದೆ. ಫ್ಯಾಕ್ಟ್ರಿ ಹತ್ರ ಹೋದ್ಮೇಲೆ ತೋಟಕ್ಕೆ ಹೋದ್ವಿ, ಮಾವಿನ ತೋಟಕ್ಕೆ.
ಅಲ್ಲಾನೈತೆ ಮೇಲೆ.
ಸ್ವಲ್ಪ ಮಾವಿನಕಾಯಿ ಎಲ್ಲ ಕಿತ್ಕೊಬರೋಣ, ಹಣ್ಣೆಲ್ಲ ಆಗಿರುತ್ತಲ್ವ ಈ ಟೈಮಲ್ಲಿ, ಹಣ್ಣು ತುಂಬ ಚೆನ್ನಾಗಿ ಬಂದಿರುತ್ತೆ, ಹಣ್ಣು ಹಣ್ಣಿದ್ರೆ ನೋಡಿ ಕಿತ್ಕೊಬರೋಣ ಅಂದ್ಬಿಟ್ಟು ಹೋಗಿದ್ವಿ. ನಾವು ನಮ್ಮ ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾರಲ್ಲ ಅಂಟಿರು, ಅವ್ರನ್ನೂ ಕರ್ಕೊಂಡು ನಮ್ಮ ತೋಟಕ್ಕೆ ಹೋಗಿದ್ವಿ, ಮಾವಿನ ತೋಟಕ್ಕೆ. ಎಷ್ಟೋ ಹಣ್ಣುಗಳು ಕೆಳಗೆ ಬಿದ್ದು ಹಾಳಾಗ್ಬಿಡುತ್ತೆ ಈ ಟೈಮಲ್ಲಿ, ಮಳೆ ಬೇರೆ ಬೇಗ ಹೋಯ್ತಲ್ವ, ಹಂಗಾಗಿ ನೋಡೋಕ್ಕೂ ಎಷ್ಟು ಹೊಟ್ಟೆ ಉರಿತಾಯಿತ್ತು ಅಂದರೆ ತುಂಬ ಹಣ್ಣುಗಳೆಲ್ಲ ನೆಲದಲ್ಲೇ ಬಿದ್ದು ಹೋಗಿದ್ದೋ. ಅದ್ರಲ್ಲಿ ನಾವು ಸ್ವಲ್ಪ ಚೆನ್ನ ಚೆನ್ನಾಗಿರೋದನ್ನ ನೋಡಿ ಕಿತ್ಕೊಂಡು ಬಂದಿದ್ದೀವಿ ಹಣ್ಣುಗಳು. ಅಂದರೆ ಇನ್ನು ಸ್ವಲ್ಪ ಇನ್ನೊಂದೆರಡು ದಿನ ಇಟ್ಟರೆ ಹಣ್ಣಾಗುತ್ತಲ್ಲ, ಆ ಥರದ್ದು ನೋಡಿ ಕಿತ್ಕೊಂಡು ಬಂದು. ಇಲ್ಲಿ ನನಗೊಂದೆರಡು ಹಣ್ಣು ಸಿಕ್ಕಿತ್ತು, ಮರದಲ್ಲೇ ಹಣ್ಣಾಗಿದ್ದಿದ್ದು. ಮರದಲ್ಲಿ ಹಣ್ಣಾಗಿರೋದಂತೂ ತುಂಬಾನೇ ರುಚಿ ಜಾಸ್ತಿ, ಎಷ್ಟು ಚೆನ್ನಾಗಿತ್ತು ಅಂದರೆ ತಿನ್ನೋಕ್ಕೆ. ನಾನಂತೂ ಎರಡು ಹಣ್ಣು ಅಲ್ಲೇ ತಿಂದೆ ಮರದ ಹಣ್ಣು. ನನಗಂತೂ ಸಖತ್ತು ಖುಷಿ ಆಯಿತು. ತೋಟಕ್ಕೆ ಹೋದ್ರೆ ಮಾತ್ರ ನನಗೆ ಹೆಂಗೆ ಹೋಗುತ್ತೆ ಟೈಮು ಅಂತಲೇ ಗೊತ್ತಾಗಲ್ಲ. ತುಂಬ ಹೊತ್ತು ಬೇಕಾದರೆ, ಅಂದರೆ ಬೆಳಗ್ಗೆ ಹೋಗಿದ್ರೆ ಸಂಜೆ ಆದರೂ ಬೇಕಾದ್ರೆ ಅಲ್ಲೇ ಟೈಮ್ ಪಾಸ್ ಮಾಡ್ತೀನಿ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಆಂಟಿ ಹೆಸರು ಅಮ್ಮಾಯಮ್ಮ ಅಂತ, ಇನ್ನೊಬ್ರ ಹೆಸರು ಲಕ್ಷ್ಮಮ್ಮ ಅಂತ. ಇವರಿಬ್ರಿಗೆ ಮಾವಿನಕಾಯಿ ಬಗ್ಗೆ ತುಂಬಾನೇ ಚೆನ್ನಾಗಿ ಗೊತ್ತಿರ್ತದೆ. ಅವರು ಫ್ಯಾಕ್ಟ್ರಿ ರಜೆ ಇದ್ದಾಗ ಮಾವಿನಕಾಯಿ ಕೀಳಕ್ಕೆ ಅಂತಲೇ ಹೊರ್ಟೋಯ್ತಾರೆ, ಅಂದರೆ ಕೆಲಸಕ್ಕೆ. ಮಾವಿನಕಾಯಿ ಎಲ್ಲ ಕೀಳ್ತು ತುಂಬ ಚೆನ್ನಾಗಿ ಅಭ್ಯಾಸ ಇದೆ ಅವ್ರಿಗೆ. ಯಾವುದು ಹಣ್ಣಿಗೆ ಬಂದಿದೆ ಯಾವ್ದು ಹಣ್ಣಿಗೆ ಬಂದಿಲ್ಲ ಅಂತ ಚೆನ್ನಾಗಿ ಗೊತ್ತಾಗುತ್ತೆ ಅವ್ರಿಗೆ. ಅದಕ್ಕೆ ಅವರು ಎಲ್ಲ ಯಾವ್ಯಾವ ಹಣ್ಣಿಗೆ ಬಂದಿದೆ ಅದನ್ನು ಮಾತ್ರ ಕೀಳ್ತಾಯಿದ್ರು. ಇನ್ನೂ ಒಂದು ವಾರ ಹದಿನೈದು ದಿನ ಹೋಗಬೇಕು ಹಣ್ಣಾಗಬೇಕು ಅಂದರೆ ಅಂದ್ಬಿಟ್ಟು ಎಲ್ಲೋ ಒಂದು ಸ್ವಲ್ಪ ಇತ್ತು, ಅದನ್ನು ಕಿತ್ಕೊಟ್ರು. ಒಂದು ಇಪ್ಪತ್ತು ಕಾಯಿ ಮೂವತ್ತು ಕಾಯಿ ಸಿಕ್ತಷ್ಟೇ, ಅಷ್ಟೇ ಸಾಕು, ಇನ್ನೂ ಜಾಸ್ತಿ ಕಿತ್ತರೆ ಅದು ಹಣ್ಣಿಗಾಗಲ್ಲ, ಸುಮ್ಮನೆ.